ನಾನು ಅತ್ತೆನಾ?
ನೋಡ.
ಇರೋದೇ ಮೂರು ಜನ ಫ್ರೆಂಡ್ಸ್. ಹಾಂ, ನನ್ನ Best friend. ಫಸ್ಟ್ ಟೈಮ್ ನಾವು ಲಂಚ್ಗೆ ಅಂತ ಹೊರಗಡೆ ಬಂದಿರೋದು.
ಹೌದು, ಚೆನ್ನಾಗಿದೆ. Jayanagar 4 ಬ್ಲಾಕ್ ಅಂದ್ರೆ ಶಾಪಿಂಗ್.
ಹಲೋ ನಮಸ್ಕಾರ, welcome to Ashwini Sunil YouTube channel. ಇವತ್ತು ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ವೆಯ್ಟ್ ಮಾಡ್ತಾ ಇದ್ದೀವಿ, ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ. ಆಲ್ಮೋಸ್ಟು 1 o'clockಗೆ ಬರೋಕ್ಕೆ ಹೇಳಿದ್ದು ನಾನು ಲಂಚ್ಗೆ ಹೋಗೋಣ ಅಂತ, ಇನ್ನೂ ಬಂದಿಲ್ಲ. ಇನ್ನೂ ಎಷ್ಟೊತ್ತಿಗೆ ಬರ್ತಾಳೆ ಗೊತ್ತಿಲ್ಲ. ಅವಳೇ ನನ್ನ ಫ್ರೆಂಡು. ಯಾಕೆ ಚೈತ್ರ ಲೇಟು?
ಬಸ್ಸು BMTC bus ಹಂಗಿರುತ್ತೆ.
ಬಸ್ಸು. ನಾನು ಫುಲ್ ಡೇ ಸ್ಪೆಂಡ್ ಮಾಡೋಣ ನನ್ನ Best friend ಜೊತೆ ಅಂತ ಅಂದ್ಕೊಂಡು ನಾನು ಬೇಗ ಬರೋದಕ್ಕೆ ಕೇಳಿದ್ರೆ ಇವಳು ಇವಾಗ ಬಂದಿದ್ದಾಳೆ 2 o'clockಗೆ. ಸಾಕಾ?
ನಿಂಗೆ ಬ್ಯಾಂಗ್ಳೂರ್ ಟ್ರಾಫಿಕ್ ಬಗ್ಗೆ ನಿಂಗೆ ಗೊತ್ತು ಹೆಂಗಿರುತ್ತೆ ಅಂತ. ಏನು ಮಾಡೋಣ?
1 o'clockಗೆ ಬರೋಕ್ಕೆ ಹೇಳಿದ್ದು.
ಬಟ್
ನನ್ನ ಮಗ ನೋಡು ಪಾಪ, ಅಲ್ಲಿ ನೋಡಲ್ಲಿ ಊಟಕ್ಕೆ ವೆಯ್ಟ್ ಮಾಡಿಕೊಂಡು.
ಅವನು ಬಾ ಮುಳ್ಳು, ಬಾ ಮುಳ್ಳು, ಬಾರು.
ನನ್ನ Best friend ಒಂದು 11 ವರ್ಷದಿಂದ, 11 ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, 2011ಇಂದ ಗೊತ್ತು.
ಹ್ಞೂ, ನಮ್ಮ ಕಾಲೇಜ್
ಆದರೆ ತುಂಬ ಕ್ಲೋಸ್ ಆಗಿದ್ದು ಬಂದು 2015ಇಂದ.
2015 2015ಇಂದ ಇವಾಗ 10 years to 11 years complete ಬರ್ತಿದೆ.
ಒಂದೇ ಹಾಂ 11 ಇಯರ್ಸ್ ಕರೆಕ್ಟಾಗಿ ಹೇಳಿದೆ. ಆದ್ರೂ ಗೊತ್ತಿಲ್ಲದಾರ ಕರೆಕ್ಟಾಗಿ ಹೇಳಿದೆ ನಾನು. ಸೆಟ್ ಆಗಿಬಿಟ್ಟು ನನ್ನ ಮಗ ಹಾಫ್ ಆನ್ ಅವರ್ ಟೈಮು ತೊಗೊತಾನೆ.
ಓ ಅಷ್ಟೇ. ಮಾ, ನಾನು ಯಾರಮ್ಮ? ಏಯ್ ಅತ್ತೆ, ನಾನು ಅತ್ತೆ ತಾನೇ? ಅಮ್ಮನ
ಮತ್ತು ನಾನು ಯಾರು? ನಾನು ಅತ್ತೆನಾ?
ನೋಡ.
ಸರಿ, ಅವ್ರ ಮನೆಗೆ ಹೋಗು, ನಮ್ಮ ಮನೆಗೆ ಬರಬೇಡ ಆಯಿತಾ?
ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ, ಅಣ್ಣ ಇರ್ತಾನೆ ಆಯಿತಾ?
ಯಾವ ರೆಸ್ಟೋರೆಂಟ್ಗೆ ಹೋಗೋಣ ಚೈತ್ರ?
ಯಾವುದು ನೀನೇ ಹೇಳು ಬೆಸ್ಟ್ ಯಾವ್ದಿರುತ್ತೆ ಅಂತ Jayanagar 4 ಬ್ಲಾಕಲ್ಲಿ.
ನಾನು ಆಲ್ರೆಡಿ ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ನಾನು ಚೈತ್ರ ಥರ ಎಲ್ಲ ಬ್ಲ್ಯಾಂಕಾಗಿ ಬರಲ್ಲ. ನಾನು ಫುಲ್ ಪ್ರೀ ಪ್ಲ್ಯಾನಲ್ಲಿ ಬಂದಿದ್ದೀನಿ. ಯಾಕಂದರೆ ನಾನು ನನ್ನ ಹಸ್ಬೆಂಡ್ ಹತ್ರ ಟ್ರೈನಿಂಗ್ ತೊಗೊಂಡಿದ್ದೀನಿ.
ಹೌದಾ?
ಎಲ್ಲಾದರೂ ಹೋಗ್ಬೇಕಂದ್ರೆ ಫುಲ್ ಪ್ರೀ ಪ್ಲ್ಯಾನ್, ಎಲ್ಲಿ ಏನು ರೂಟ್ ಮ್ಯಾಪ್ ಎಲ್ಲ ಹಾಕ್ಕೊಂಡು ಬಂದ್ಬಿಡೋದು.
ಇದೆಲ್ಲ ಗ್ಯಾಪ್ನ ಇದೆಯಾ ನಿನಗೆ Jayanagar?
Jayanagar ಯಾರಿಗೆ ನೆನಪಿರಲ್ಲ.
ಹಾಂ
ನಾವು ಎಷ್ಟು ಜೊತೆಗೆ ಎಷ್ಟು 4 ಇಯರ್ಸ್ ಮಾಡಿದ್ವಲ್ಲ ವರ್ಕು ಒಂದು ಕಂಪ್ನಿಲಿ.
ಹಾಂ ಅಲ್ಲ, ಹಾಂ
ಹಾಂ, 4 ಇಯರ್ಸ್ ಆಲ್ಮೋಸ್ಟು.
ಇಲ್ಲ ಇಲ್ಲ, ಹಾಂ ನೀನು 4 ಇಯರ್ಸ್ ಮಾಡಿದೆ, ಬಟ್ ನಾನು ಬಿಡಲ್ಲ ಇದ್ರೂ.
ಹಾಂ ನೋಡಿ, ಬೇಗ ಮಿಡಲಲ್ಲಿ ಚೇಂಜ್ ಮಾಡಿದ್ಲು, ಪಾಪು ಆಗಿತ್ತು ಅವಾಗ ಅಂತ ಚೇಂಜ್ ಮಾಡಿದ್ಲು.
ಹಾಂ
ಸೊ ನಾನು ಅವಾಗಿನ್ನ ಮದುವೆ ಆಗಿರಲಿಲ್ಲ. ಸೊ ನಾನು 4 ಇಯರ್ಸ್ ಅಲ್ಲಿ ವರ್ಕ್ ಮಾಡಿದೆ ಆಲ್ಮೋಸ್ಟ್ ಜಯನಗರಲ್ಲೇ.
ಹಾಂ, ಜಯನಗರ್
ನಾವು ಕಾಲೇಜ್ ಡೇಸಿಂದ ಹಿಡಿದು
Jayanagar ಯಾವ ಯಾವ ಮೂಲೆ ಎಲ್ಲೆಲ್ಲಿ ಏನೇನು ಏನಿದೆ ಎಲ್ಲ ಗೊತ್ತು, ಯಾವ ತಿಂಡಿ ಎಲ್ಲಿ ಸಿಗುತ್ತೆ ಯಾವ ಅಲ್ವಾ?
ಎಲ್ಲೆಲ್ಲಿದೆ. ಆದರೆ ಇವಾಗ ಮೊದ್ಲಂಗೆ ಸಿಗಂಗೆ ಎಲ್ಲೂ ಸಿಗಲ್ಲ ಚೈತ್ರ.
ನಿಜ.
ನಾನ್ ವೆಜ್ ಅಲ್ವಾ ಇವತ್ತು?
ಹಾಂ, ಬರ್ತದೆ
ನಾನ್ ವೆಜ್ ಅಲ್ವಾ? ನಾನು ನಾನ್ ವೆಜ್ಜೇ. ನಾನು ನಾನ್ ವೆಜ್ ತಿಂದು ತುಂಬ ದಿನ ಆಯಿತು.
ಹಾಂ,
ಬಿಸಿ ಬಿಸಿ ಸೂಪ್ ಬಂತು, ಟ್ರೈ ಮಾಡಿ ಚೈತ್ರ. ಚೆನ್ನಾಗಿದೆಯಾ
ಸಕ್ಕರೆ
ಚೈತ್ರ? ನಿಂಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನನಗಿಷ್ಟ, ನನಗೆ ತುಂಬ ಇಷ್ಟ.
ಟ್ರೈ ಮಾಡೋಣ, ಟೇಸ್ಟ್ ಮಾಡೋಣ.
ಸರ್ವ್ ಮಾಡಲಾ?
ಹಾಂ, ನೀನು ಫಸ್ಟು ಟ್ರೈ ಮಾಡು ಹೆಂಗಿರುತ್ತೆ ಅಂತ.
ಹಾಂ, ನಿನ್ನನ್ನು ನಾನು ಇಲ್ಲಿ ತುಂಬ ಸರಿ ತಿಂದಿದ್ದೀನಿ, ಫಸ್ಟ್ ನಿನಗೆ ಮಾಡ್ತೀನಿ. ಏನು ಮಗನೇ, ತಗೋ ತಿನ್ನು. ಹ್ಞೂ, ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ, ನೀನು ಟ್ರೈ ಮಾಡಿರಲ್ಲ ಚೈತ್ರ.
ಆ್ಯಕ್ಚುಲಿ ಟ್ರೈ ಮಾಡ್ತೇನೆ. ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ ತಾನೇ?
ಯಾಕಂದರೆ ಈ ಥರ ಡಿಫ್ರೆಂಟಾಗಿ ಟೇಸ್ಟ್ ಮಾಡೋದು ತುಂಬ ಇಷ್ಟ. ಚೆನ್ನಾಗಿದೆ ಆ್ಯಕ್ಚುಲಾಗಿ.
ನಮ್ಮ ಬಿಂದುನು ಬಂದಿದ್ರೆ ಎಷ್ಟು ಚೆನ್ನಾಗಿರೋದಲ್ಲ.
ಹೌದು.
ಬಿಂದು ಮಿಸ್ಸು. ನಮ್ಮ ಫ್ರೆಂಡ್, ನನ್ನ ಇನ್ನೊಂದು ಕ್ಲೋಸ್ ಫ್ರೆಂಡು ಇದ್ದಾಳೆ, ಅವಳು ಬಂದಿದ್ದಿದ್ರೆ ತುಂಬ ಚೆನ್ನಾಗಿರೋದು.
ಬಿಂದು.
ಬಂದಿಲ್ಲ. ಬಟ್ ಮತ್ತೆ ಫುಡ್ಡೆಲ್ಲ ತಿಂದಮೇಲೆ ಸಿಗ್ತೀನಿ, ಯಾಕಂದರೆ ಫುಡ್ ಮುಂದೆ ಇದ್ದರೆ ತಿನ್ನಬೇಕು ಅನ್ನಿಸ್ತಿರುತ್ತೆ, ವೀಡಿಯೋ ಮಾಡಬೇಕು ಅನ್ಸಲ್ಲ ನನಗೆ.
ಬೇಡ.
ತಿನ್ಬಿಟ್ಟು ವೀಡಿಯೋ ಮಧ್ಯದಲ್ಲಿ ಸಿಗೋಣ. ಹೇಗಿತ್ತು ಊಟ?
ತುಂಬ ಚೆನ್ನಾಗಿತ್ತು.
ಸಿಕ್ಕಿದ್ದು ಯಾವತ್ತೂ ಬಂದಿಲ್ಲ, ಇದೇ ಫಸ್ಟ್ ಟೈಮ್.
ಆ್ಯಕ್ಚುಲಿ ನಾವು ಈ ಥರ ಹೊರಗಡೆ ಯಾವತ್ತೂ ಬರಲಿಲ್ಲ.
ನಾವು ಯಾವಾಗೂ ಏನು ಮಾಡ್ತೀವಿ ಫ್ರೆಂಡ್ಸ್ ಎಲ್ಲ ಅಂದರೆ, ಮೂರು ಜನನು ಯಾರ ಮನೆಗೆ ಹೋಗ್ತೀವಿ, ಅವ್ರ ಅಡುಗೆ ಮೂರು ಜನನು ಸೇರಿ ಅಡುಗೆ ಮಾಡಿಕೊಂಡು ತಿನ್ನೋದು, ಅದು ನಾರ್ಮಲಾಗಿ ನಾವು ಮಾಡೋದು.
ಹಾಂ, ಯಾವಾಗ ಮನೆ ಹತ್ರನೇ. ಹಾಂ ಹಾಂ ಹೌದು ಹೌದು
ಬಟ್ ಇದೇ ಫಸ್ಟ್ ಟೈಮ್ ನಾವು ಲಂಚ್ಗೆ ಅಂತ ಹೊರಗಡೆ ಬಂದಿರೋದು.
ಹೌದು,
ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಚೈತ್ರ.
ಚೆನ್ನಾಗಿತ್ತು.
ಈಗ
ಶಾಪಿಂಗ್ ಮಾಡೋಣ. Jayanagar 4 ಬ್ಲಾಕ್ ಅಂದ್ರೆ ಶಾಪಿಂಗ್, ಸೊ ಶಾಪಿಂಗ್ ಮಾಡಲೇಬೇಕು ಇವಾಗ.
ನಾನು ಶಾಪಿಂಗ್ ಏನು ಮಾಡಲ್ಲ, ಶಾಪಿಂಗ್ಗೆ ಅಸಿಸ್ಟ್ ಮಾಡ್ತೀನಿ.
ಅಟ್ಲೀಸ್ಟ್ ನೋಡೋಣ, ಏನೇನು ಏನಾದರೂ ಇಷ್ಟ ಆಗಲಿ ತೊಗೊಳಕ್ಕೆ ರೆಡಿ ನಾನು.
ಹೌದಾ, ಸರಿ.
ಹ್ಞೂ
ಹಂಗಾನೆ ನಾನು ಚೈತ್ರ ಹತ್ರ ತುಂಬ ಶಾಪಿಂಗ್ ಮಾಡಿಸ್ತೀನಿ ಇವತ್ತು. ನೋಡಿ ಶಾಪಿಂಗ್ ಬ್ಲಾಗ್ ಹೇಗಿರುತ್ತೆ ಅಂತ. ನಾನು ಶಾಪಿಂಗ್ ಪ್ಲಾನ್ ಎಲ್ಲ ಇರಲಿಲ್ಲ, ಜಸ್ಟು ಚೈತ್ರನ್ ಮೀಟ್ ಮಾಡಬೇಕಿತ್ತು. ಒಂದು 6-7 ಮಂತ್ಸ್ ಆಗಿತ್ತು ನಾವಿಬ್ಬರು ಒಟ್ಟಿಗೆ ಫ್ರೀಯಾಗಿ ಸಿಕ್ಕಿ.
ಹೌದು.
ಅದಕ್ಕೆ ಅಂದರೆ ಇಬ್ಬರು ಬ್ಯುಸಿ ಆಗಿದ್ವಿ, ಅವಳು ವರ್ಕಲ್ಲಿ ಬ್ಯುಸಿ, ನಾನು ಮನೇಲಿ ಬ್ಯುಸಿ, ನನ್ನ ಮಗ ಜೊತೆ.
ಹಾಂ,
ಸೊ ಇಬ್ಬರು ಸಿಗೋಕ್ಕಾಗಿರಲಿಲ್ಲ. 6-7 ಮಂತ್ಸ್ ಆಯ್ತಲ್ವಾ, 6-7 ಮಂತ್ಸ್ ಮೇಲೆ ಇವತ್ತೇ ಸಿಕ್ಕಿರೋದು.
ಬಟ್ ಅದನ್ನು ನನಗೂ ಅದೇ ಅನ್ನಿಸ್ತು.
ತಿಂದಿದ್ದು ಚೆನ್ನಾಗಿತ್ತು.
ಒಬ್ಳು ಅಂದರೆ ಬಿಂದು ಒಬ್ಳು ಮಿಸ್,
ಬಿಂದು ಒಬ್ಳು ಮಿಸ್, ಇರೋದೇ 3 ಜನ ಫ್ರೆಂಡ್ಸು, ಅದರಲ್ಲಿ ಬಿಂದು ಒಬ್ಳು ಮಿಸ್ಸು.
ಬಿಂದು ಮಿಸ್ ಅಲ್ಲ.
ಬಿಂದು ವಿಡಿಯೋ ನೋಡ್ತಾ ಇದ್ರೆ ನಿಜ ಬೈಕೋಬೇಡ ಪ್ಲೀಸ್. ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಚೈತ್ರ? ಹೋಗೋಣ ಈ ಶಾಪ್ಗೆ. ವೆಸ್ಟರ್ನ್ ವೇರ ಏನು ಕುರ್ತೀಸ್ ತಗೋತೀಯಾ?
ಎಲ್ಲ ಕುರ್ತೀಸು
ಕುರ್ತೀಸ್ ಅಂದರೆ ಅಲ್ಲಿ ಕಾಂಪ್ಲೆಕ್ಸ್ ಹತ್ರನೇ ಹೋಗ್ಬೇಕು ಅನ್ಸುತ್ತೆ.
ಕಾಂಪ್ಲೆಕ್ಸ್ ಅಲ್ಲ.
ಹಾಂ, ಇಲ್ಲಿ ಮುಂದೆ ಕಾಂಪ್ಲೆಕ್ಸ್ ಹತ್ರ ಹೋಗ್ಬಿಡೋಣ ಬಾ. ನಾನು ತುಂಬ ದಿನ ಆಯಿತು ಜಯನಗರಕ್ಕೆ ಬಂದು, ರೌಂಡ್ ಹೊಡೆದ್ರೇ ಎಲ್ಲೆಲ್ಲಿ ಏನು ಸಿಗುತ್ತೆ ಗೊತ್ತಾಗೋದು, ಮೊದಲಾಗಿದ್ರೆ ಗೊತ್ತಾಗ್ತಾ ಇತ್ತು.
ಆ್ಯಕ್ಚುಲಿ ಚೆನ್ನಾಗಿದೆ ಇಲ್ಲಿ ಬಟ್ಟೆಗಳೆಲ್ಲ.
ಹೌದು, ಚೆನ್ನಾಗಿದ್ದಾವೆ. ನನ್ನ ಮಗ ಈ ಕಡೆ ನೋಡಿಬಿಟ್ರೆ ಒಂದು 20 ಕನ್ನಡಕ ತಗೋತಾನೆ. ನಾನೇನು ಶಾಪಿಂಗ್ ಮಾಡ್ತಿಲ್ಲ, ನಾನು ತುಂಬ ಶಾಪಿಂಗ್ ಮಾಡಿಬಿಟ್ಟಿದ್ದೀನಿ ರೀಸೆಂಟಾಗಿ. ಯುಗಾದಿ ಹಬ್ಬದವರೆಗೂ ಮತ್ತೆ ಶಾಪಿಂಗ್ ಮಾಡಲ್ಲ. ಹಬ್ಬಕ್ಕ ಚೈತ್ರ?
ಅದೇ ನೋಡಿದೆ, ನೋಡಿದ ತಕ್ಷಣನೇ ಏನೋ ಅನಿಸ್ತು ಪಟ್ಟ.
ಹಬ್ಬಕ್ಕೆ ಅಂತ ಅನ್ನಿಸ್ಬಿಡ್ತು. ಏನೇನು ನೆನಪಾಗ್ತಿದೆ ಚೈತ್ರ ನೋಡ್ತಾ ಇದ್ರೆ?
ಹಾಂ, ನಮ್ಮ ಕಾಲೇಜ್ ಡ್ರೆಸ್ಸು.
ನಮ್ಮ ಕಾಲೇಜ್ ಡೇಸು, ಹೊಸ್ದಾಗಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹಿಡ್ಕೊ ಸ್ಯಾಲ್ರಿ ಬಂದಿದ ತಕ್ಷಣ ಶಾಪಿಂಗ್ ಮಾಡೋದಕ್ಕೆ ಬರ್ತಿದ್ವಲ್ಲ.
ಹಾಂ, ಈ ಕಡೆ ಅದೇ. ಹೌದು, ಇಲ್ಲಿ ಏನೋ ಒಂಥರ ಮೆಮೊರೀಸು ಕಾಲೇಜ್ ಡೇಸಲ್ಲಿ.
ಫುಲ್
ನಾನು ಕಾಲೇಜಲ್ಲಿ ಡೇಸಲ್ಲಿ ಇದ್ದಾಗ ಜಾಸ್ತಿ ಇಲ್ಲಿ ಥರ್ಡ್ ಬ್ಲಾಕಲ್ಲಿ ನಮ್ಮ ಕಾಲೇಜು, ನಿಮ್ಮ ಕಾಲೇಜ್ ಬಂದ್ಬಿಟ್ಟು ಸೌತ್ ಎಂಡು.
ಸೌತ್ ಎಂಡು, ಸೌತ್ ಎಂಡಲ್ಲಿ ಬಾ.
ಇವಾಗ ಎಲ್ಲಿ ಏನು ತೊಗೊತೀಯಾ, ಏನು ಫಸ್ಟ್ ತೊಗೊತೀಯಾ? ಅಲ್ಲೊಂದು ಕಡೆ ಹೋದ್ವಿ ಒಂದು ಶಾಪ್ಗೆ, ಏನೂ ಸಿಕ್ಕಿಲ್ಲ.
ನೋಡ್ತಾ ಇದ್ದೀನಿ. ಹಾಂ, ಅದೇ ನೋಡ್ತಾ ಇದ್ದೀನಿ, ಏನಾದ್ರು ತೊಗೊಳ್ಳೋಣ ಅಂತ. ನೋಡೋಣ.
ಓ, ಇಲ್ಲೆಲ್ಲ ಗ್ರಿಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಚೈತ್ರ, ಅಲ್ಲಿ ಇರಲಿಲ್ಲ ಅಲ್ವಾ?
ಹಾಂ ಅಲ್ವಾ? ಹಾಂ ಹಾಂ, ಇರಲಿಲ್ಲ.
ಹಾಂ, ನೋಡ್ಬಿಟ್ಟ ಚೈತ್ರ, ಸ್ಪೆಕ್ಸ್ ಬೇಕಂತೀಗ.
ಮನೇಲಿದೆ ತಾನೇ, ಬೇಡ ಅಲ್ಲ.
ಮನೇಲಿದೆ, ಯಾಕೆ ತಗೋತೀಯಾ? ಕಾಸು ತಂದಿದ್ಯಾ? ಹಾಂ
ಅಪ್ಪ ತಂದಿಲ್ವಂತೆ.
ಸರಿ, ಯಾವ್ದು ಬೇಕು ನೋಡು. ನೀನು ಶಾಪಿಂಗ್ ಮಾಡ್ತೀಯಾ ಅಂದರೆ
ನಮ್ದಲ್ಲ ಶಾಪಿಂಗ್, ನಿನ್ ಮಗ ಶಾಪಿಂಗ್ ಮಾಡ್ತಾವನೆ.
ಯಾವ್ದು ಬೇಕು ನೋಡು, ಬೇಗ ತಗೋ, ಅದೇ ಚೆನ್ನಾಗಿದೆ. ಎಷ್ಟು ಮೂಡ್ಲು? ಅತ್ತೆ ಕೊಡ್ಸಿದ್ದು, ಅತ್ತೆಗೆ thanks ಹೇಳು. Thank you ಅತ್ತೆ ಅನ್ನೋ.
clean ಮಾಡ್ಕೊಡ್ತಾರೆ ಕೊಡು. Welcome.
First shopping Boney ನನ್ನ ಮಗ ಮಾಡ್ದ.
ಹಾಂ, ನಾವು ಮಾಡೋಣ ಅನ್ನೋ ಅಷ್ಟರಲ್ಲಿ,
ಇವತ್ತು ಫುಲ್ ಕಾಸೆಲ್ಲ ಖಾಲಿಯಾಗ್ಬಿಡುತ್ತೆ ನಿಂದು, ಫುಲ್ ಶಾಪಿಂಗು
ನಾವು ಮಾಡೋಣ ಅನ್ನೋದ್ರನ್ನ ಮುಳ್ಳು.
ಅವನಿಂದ ಸ್ಟಾರ್ಟ್ ಮಾಡ್ದ. ನಾವು 2-3 ಕಡೆ ಶಾಪ್ಗೆ ಹೋದ್ವಿ, ತೋರಿಸಿಲ್ಲ, ಬಟ್ ಆದರೆ ಎಲ್ಲೂ ಇಷ್ಟ ಆಗಿಲ್ಲ,
ಶಾಪಿಂಗ್ ಅಂದ್ರೆ ಅಷ್ಟು ಬೇಗ ತೊಗೊಂಡ್ಬಿಡ್ತೀರಾ ಹುಡುಗಿರು?
ತಗೊಳಲ್ಲ, ಅದಂತೂ ನಿಜ. ಜ್ಯೂಸ್ ಅಂಗಡಿ ಬರ್ತಿದ್ವಿ, ಕೂಲ್ ಜಾಯಿಂಟ್ ಬಿಟ್ಟರೆ ಇಲ್ಲೇ ಬರೋದು.
ಫೇಮಸ್ ಜ್ಯೂಸ್ ಅಂಗಡಿ. ಹಾಂ, ಆ್ಯಕ್ಚುಲಿ ಇವತ್ತೇನೋ ರಶ್ ಇಲ್ಲ.
ಮೂಡ್ಲು ಹೀರೋ
ಸ್ಕ್ವೇರ್ ನಕ್ಕೆ ತೋರಿಸಿ. ಅದೇ ಈ ಥರ ಇಷ್ಟು ಕಲರ್ ಬೇಡ.
ಶಾಪಿಂಗ್ ಮಾಡ್ತೀನಿ ಅಂದಿದ್ದು ಇವಳು ಸೆಲೆಕ್ಟ್ ಮಾಡ್ತಾನೇ ಇದ್ದಾಳೆ. ಇನ್ನು ನಾನು ಸೆಲೆಕ್ಷನ್ ಆಗಿಬಿಟ್ಟು ಬೇರೆ ನೋಡ್ತಾ ಇದ್ದೀನಿ. ನನ್ನ ಮಗ ಆಟ ಸಾಮಾನಿಗೆ ಬಿದ್ದುಬಿಟ್ಟಿದ್ದಾನೆ.
200 100
ಚೈತ್ರ, ನೀನು ಶಾಪಿಂಗ್ ಮಾಡ್ತೀನಿ ಅಂತ ಬಂದೆ, ಸೆಕೆಂಡ್ ಶಾಪಿಂಗು ನನ್ನ ಮಗನೇ ಮಾಡ್ತಾ ಇದ್ದಾನೆ ಪೂರ್ತಿ.
200 ಮಾಡ್ಕೊಡಿ. ತಗೊಂಡ್ರಲ್ಲ ಸ್ವಲ್ಪ ಪಟ್.
ನಿನಗಿಂತ ಜಾಸ್ತಿ ನನ್ನ ಮಗ ನಾನೇ ಶಾಪಿಂಗ್ ಮಾಡಿದ್ದೀವಿ.
ಇಲ್ಲ, ನಾವು ಮಾಡಿದ್ವಿ.
ಹಾಂ, ಚೈತ್ರನೂ ಮಾಡಿದ್ಲು ಸ್ವಲ್ಪ ಒಂದು, ಆದರೆ ಚೈತ್ರಗಿಂತ ಜಾಸ್ತಿ ನಾವು ಮಾಡಿದ್ದೀವಿ.
ನನಗೆ
ನೋಡಿ, ಆಟ ಸಾಮಾನು ಹಿಂಗೆ ಹಾಕ್ಬಿಟ್ಟಿದ್ದಾರೆ. ನಾನು ಸುಮ್ಮನೆ ಹೇಳ್ದೆ ಆಟ ಸಾಮಾನು ಕೊಡಿಸ್ತೀನಿ ಅಂತ, ನಿಜ ಕಾಣಿಸ್ಬಿಟ್ಟು. ಖುಷಿನಾ ಮಗನೇ?
ಅಲ್ಲ, ಅಳ್ತಾ ಇದ್ದಾನೆ ಅವನು.
ಮೂಡ್ಲು ಇಲ್ಲಿ ನೋಡಿ, ಇಲ್ಲಿ ಖುಷಿನಾ? ಈ ಜಾಗ ಮಾತ್ರ ಹಂಗೆ ಇದೆ ಚೈತ್ರ.
ಹಾಂ ಹೌದು,
ಅದೇ ಗೋಬಿ ಸ್ಮೆಲ್ಲು ಇಲ್ಲಿ ಬಂದರೆ.
ಇನ್ನು ಹೊಡಿತೈತೆ ಇವಾಗ.
ಅದೇ ಫುಲ್ ಊಟ ಮಾಡಿದ್ದೀವಿ, ಏನು ತಿನ್ನೋ ಅಂತ ಇದ್ರಲ್ಲಿ ಇಲ್ಲ.
ಹೌದು, ಇವಾಗ ಏನು ತಿನ್ನಬೇಕು ಅಂತ ಅನಿಸ್ತಾ ಇಲ್ಲ ಆ್ಯಕ್ಚುಲಾಗಿ.
ಅಲ್ಲೇ ಗೋಬಿ ಶಾಪ್ ಇರೋದು. ಹಾಂ ಹಾಂ, ಅಲ್ಲೇ ಗೋಬಿ ತಿಂತಿದ್ದಿದ್ದು, ಬಟ್ ನಮ್ಗೆ ಇವಾಗ ವಾಮಿಟ್ ಬಂದ್ಬಿಡುತ್ತೆ ಹೊಟ್ಟೆ ತುಂಬ ತಿಂದ್ಬಿಟ್ಟು.
ಹೊಟ್ಟೆ ಫುಲ್ಲಾಗೋಗಿದೆ, ಫುಲ್ಲಾಗೋಗಿದೆ.
ಈಗ ಎಲ್ಲೋಗೋಣ?
ಮೂಡ್ಲು ತೆಗಿಬೇಡ ಅದನ್ನು.
ಹೊಸ ಕಾಂಪ್ಲೆಕ್ಸು ನಮಗೆ
ಆ್ಯಕ್ಚುಲಾಗಿ ನೀವು ನಾವು ನೋಡುವಾಗೆಲ್ಲ ಆ ಸೈಡ್ ಇರ್ತಾ ಇತ್ತು, ಓಪನ್ ಏರಿಯಲ್ಲಿ
ಇವಾಗ. ಇಲ್ಲಿ ಹೊಸ್ದಾಗಿದೆ ಅಲ್ಲ, ಎಲ್ಲ ಇಲ್ಲಿರುತ್ತೆ.
ಬಿಲ್ಡಿಂಗು.
ಬಿಲ್ಡಿಂಗ್ ಹೊಸ್ದಾಗಿದೆ ಅಲ್ಲ ಅಲ್ಲಿ.
ಹಳೇದ್ರಲ್ಲೇ ಚೆನ್ನಾಗಿತ್ತು.
ಹೌದು, ಇದೇ ಹೊಸ ಕಾಂಪ್ಲೆಕ್ಸು. ಎಲ್ಲ ತುಂಬ ಜನ ನೋಡಿರ್ತಾರೆ, ನಾನು ತುಂಬ ವರ್ಷ ಆದಮೇಲೆ ಬರ್ತಿರೋದಕ್ಕೆ.
ಆ್ಯಕ್ಚುಲಿ ನಿನ್ನ ಗ್ಯಾಪ್ನ ಇದೆಯಲ್ವ ಗೊತ್ತಿಲ್ಲ, ಅಲ್ಲಿ ಒಂದು ಸರ್ಕಲಲ್ಲಿ ಬ್ಯಾಗ್ ಇಷ್ಟು ಬ್ಯಾಗ್ ಹಾಕಿರೋರು.
ಹಾಂ ಹೌದು, ಬ್ಯಾಗು ಅವಾಗೆಲ್ಲ ಬ್ಯಾಗ್ ತೊಗೋತಿದ್ವಿ, ಈ ಥರ ಬ್ಯಾಗ್ಸ್ ಎಲ್ಲ.
ಬ್ಯಾಗ್ಗಳು, ವ್ಯಾನಿಟಿ ಬ್ಯಾಗ್ಸು.
ನಮ್ಮದು ಡೇ ಔಟ್ ಎಲ್ಲ ಚೆನ್ನಾಗಾಯಿತು. ಸ್ಟ್ರೀಟ್ ಶಾಪಿಂಗು ಸ್ವಲ್ಪ ಅಷ್ಟೇನು ಇಷ್ಟ ಆಗಿಲ್ಲ ಅಲ್ಲ?
ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ.
ಓಕೆ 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 ಅನ್ನೋ ಥರ ಇತ್ತು, ಯಾವುದೂ ಅಷ್ಟು ಇಷ್ಟ ಆಗಿಲ್ಲ. ಇಷ್ಟೆಲ್ಲ ನಾವು ಶಾಪಿಂಗ್ ಮಾಡಿದ್ದೀವಿ, ಇಷ್ಟೇ ಸ್ಟ್ರೀಟ್ ಶಾಪಿಂಗು. ಬಟ್ ಇಷ್ಟೇ ಅನ್ನಿಸ್ತಿದೆ, ಇಷ್ಟಕ್ಕೇ ಒಂದು
2.5 3 ಆಯಿತು.
3,000 ಆಯ್ತಲ್ಲ, 3,000 ಆರಾಮಾಗಾಯಿತು. ತುಂಬ ಕಾಸ್ಟ್ಲಿ, ಇವಾಗ ಖರ್ಚು ಮಾಡೋದು ಕಷ್ಟ, ಕಾಸ್ಟ್ಲಿ ದುನಿಯಾ ಆಗ್ಬಿಟ್ಟಿದೆ.
ಚಿಕ್ಕ ಚಿಕ್ಕ ಐಟಮ್ ಅಂದ್ಕೊಂಡೆ ಜಾಸ್ತಿ ಖರ್ಚಾಗೋಯ್ತು.
ಹೌದು, ನಾವು ದೊಡ್ಡ ಐಟಮ್ಗೆ ಹೋಗೋದು ಬೇಡ, ಜಾಸ್ತಿ ಖರ್ಚಾಗುತ್ತೆ ಅಂದರೆ ಈ ಚಿಕ್ಕ ಚಿಕ್ಕ ಐಟಮ್ಗಳಿಂದನೇ 3000 ಆಗೋಯ್ತು. ಓಕೆ, ಬಾರ್ಗಿನ್ ಜಾಸ್ತಿ ಮಾಡಬೇಕು Jayanagar ಲ್ಲಿ.
ಹೌದು, ಏನು ತಗೊಳಕ್ಕಾಗಲ್ಲ.
ಬಾರ್ಗಿನ್ ಮಾಡಿಲ್ಲ ಅಂದರೆ ಏನು ತೊಗೊಳಕ್ಕಾಗಲ್ಲ. ನಾವೆಲ್ಲ ಕಡೆ ಬಾರ್ಗಿನ್ ಮಾಡಿದ್ವಿ, ಬಾರ್ಗಿನ್ ಮಾಡಿರೋದೆಲ್ಲ ವಿಡಿಯೋ ಹಾಕಿಲ್ಲ.
ನಾನು ಇವಾಗ ಅಶ್ವಿನಿಗೆ ಒಂದು ಸರ್ಪ್ರೈಸ್, ಲೈಕ್ ಅವಳಿಗೆ ಇಷ್ಟ ಆಯಿತು, ಅಲ್ಲಿ ನೋಡ್ತಾ ಇದ್ಲು, ಅವಳಿಗೆ ಅಂತಲೇ ಒಂದು ಇದು ಇಯರಿಂಗ್ಸ್ ಒಂದು ಆ್ಯಕ್ಚುಲಾಗಿ
ನಾನು ಚೆನ್ನಾಗಿ ಇದು ನಾನೇ ಸೆಲೆಕ್ಟ್ ಮಾಡಿದ್ದು, ಬಟ್ ಆದರೆ ನಾನು ಅವರು ಕಮ್ಮಿ ಕೊಡಲ್ಲ ಅಂದರು ಅಂದ್ಬಿಟ್ಟು ಅಲ್ಲೇ ಬಿಟ್ಟು ಬಂದೆ. ನನ್ಗ ಚೈತ್ರ
ನಿನಗೇನೆ ನಿಂಗೇನೆ ತಗೊಂಡಿದ್ದು,
thanks. ನನ್ನ ಗಿಫ್ಟು, ನನ್ನ ಫ್ರೆಂಡ್ ನಂಗೆ ಗಿಫ್ಟ್ ಕೊಟ್ಲು. ಮೊದಲೇ ಹೇಳಿದ್ರೆ ನಾನು ನಿನ್ಗೇನಾದರೂ ಗಿಫ್ಟ್ ತರ್ತಿದ್ದೆ ಅಲ್ಲ ಚೈತ್ರ.
ಪರವಾಗಿಲ್ಲ
ನೆಕ್ಸ್ಟ್ ಟೈಮ್ ತರ್ತೀನಿ. ನೆಕ್ಸ್ಟ್ ಟೈಮ್ ನೀವು ಮಿಸ್ ಮಾಡಿದೆ ಈ ಇಯರ್ ರಿಂಗ್ಸ್ದು ರಿಟರ್ನ್ ಗಿಫ್ಟ್ ಕೊಡ್ತೀನಿ.
ಪರವಾಗಿಲ್ಲ.
ಮತ್ತೆ ಯಾವಾಗ ಮೀಟ್ ಆಗೋದು ನಾವು?
ಯಾವಾಗ ಗೊತ್ತಿಲ್ಲ.
ಓಕೆ, ಮತ್ತೆ ಸಿಗೋಣ. Thank you. ಈಗ ಆಲ್ರೆಡಿ 5 o'clock ಆಯಿತು, ನಾವು ಮನೆಗೆ ಹೊರಡ್ತೀವಿ.
ಹ್ಞೂ,
ಬಾಯ್.
ಬಾಯ್.
ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.